ಬಂದು ಸೇರ್ಕೊಂಡು ಆ ಶೆಟ್ರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು ಕೊನೆ ತನಕ ಎಲೆಕ್ಷನ್ ಮಾಡ್ಲಿಲ್ಲ ಅವನು. ನಮಗೆ ಹೂನಾರಕ್ಕೂ ಪಟಾಕಿಗೆ ದುಡ್ಡು ಬಂದ ನೀನು. ಎಲ್ಲ ನಮ್ಮ ಗಾಡಿ ನಮ್ಮ ಕ್ಷೇತ್ರದಲ್ಲಿ ರಾಮಕೃಷ್ಣ ಆಗ್ಬೋದು, ಬನ್ನಳ್ಳಿ ಮುನ್ಶಾಮಗೌಡರು, ಇವರೆಲ್ಲ ಹಿರಿಯರೇ ಸಾಕ್ಷಿ. ಅವ್ರ ಕೈಲಿ ಹೇಳಿ ಕಳ್ಸಾನೆ. ಏನಕ್ಕೆ ಹೂನಾರಕ್ಕೂ ಪಟಾಕಿ ನೀನ್ ನನ್ನ ಮೇಲೆ ಮಾಡ್ತೀಯ? ಜಿಲ್ಲಾ ಪಂಚಾಯತಿ ಸೋತಿ ನಾಲ್ಕು ದಿನ ಗೇಟ್ ಬ್ಯಾಗ್ ಹಾಕೊಂಡು ಮರ್ತಾ ಇದೆಯಾ? ಆರು ತಿಂಗಳು ಕೃಷಿ ಮುಚ್ಚಾಗಿದ್ ಮರ್ತಾ ಇದೆಯಾ? ದ್ವೇಷ ಬೇಡ, ದ್ವೇಷ ಬೇಡ ಅಂತ ಸುಮ್ಮನೆ ಇದ್ರೆ ಉಬ್ಕೊಂಡು ಏನೋ ಕೇಸುಗಳು ಹಾಕ್ಸ್ಬಿಟ್ಟು ಅಂತ ಎಲ್ಲಾರ ಮೇಲೆ, ಅವನು ಕಿರಣ್ ಮೇಲೆ. ಇವ್ ಯುವ ಮೋರ್ಚಾ ಅಧ್ಯಕ್ಷನವನು ಹುಷಾರು ತಿಳ್ಕ, ಅವನ ಮೇಲೆ ಸುಳ್ಳು ಕೇಸ್ ಹಾಕ್ಸ್ತೀಯ ನೀನು? ನಿನ್ ಮಗನ ಕೈಲಿ ಮೆಸೇಜ್ಗಳು ಮಾಡಿಸ್ತೀಯಾ? ಮಾಡಿಸು. ಇವತ್ತು ಅಮಿತ್ ಶಾ ಅವ್ರು ಬೈತೀವಿ, ನಿನ್ ಕೈಲಾಗಿದ್ ನೀನ್ ಮಾಡು, ನನ್ ಕೈಲಾಗಿದ್ ನಾ ಮಾಡ್ತೀವಿ. ಆಗ್ಬೋದಾ? ಎಷ್ಟು ದಿನ ಸುಮ್ಮನೆ ಇರೋದು ನೀನ್? ನೀನ್ ಮಾಡ್ತಾರ ಅಲ್ಕ ಕೆಲಸ ಒಂದೊಂದಲ್ಲ, ಇಡೀ ಮಾಲೂರ್ನ ಹಾಳು ಮಾಡಿಕ್ಕಿದ್ಯಾ. ಮಾಲೂರಲ್ಲಿ ತಲೆ ಬಗ್ಗಿಸ್ಕೊಂಡು ಹೋಗ್ಬೇಕು. ಮಾಲೂರು ಅಂದ್ರೆ ಕರ್ನಾಟಕ ಕರಪ್ಷನ್ ಎಲ್ಲ ದೇಶಕ್ಕೆ, ಕರ್ನಾಟಕದಲ್ಲಿ ಫಸ್ಟ್ ಮಾಲೂರು. ನೀನು ಅದೇನೋ ಗ್ರಾಮ ಪಂಚಾಯತಿ ಮೆಂಬರ್ ಅದೇ ಅಂತೆಲ್ಲ ಹೇಳ್ತೀಯಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ ಹೆಂಗಾಗಿದ್ ನೀನು? ಎಪ್ಪತ್ತು ಓಟು, ಎಪ್ಪತ್ತು ಬ್ಯಾಲೆಟ್ ಪೇಪರ್ ಮೊದ್ಲೇ ಮಾಡಿ ಹಿಂದಿನ ತಗೊಂಡು ಮನೇಲಿ ಇಟ್ಕೊಂಡು ಒಳಗ್ ತಲಗ ಹಾಕ್ಬಿಟ್ಟು ಹೇಗಾಗಿದ್ ನೀನು? ಇವೆಲ್ಲ ಗೊತ್ತಿಲ್ಲ ನನಗೆ. ನಿನ್ ಕತೆಗಳಲ್ಲಿ ಹೇಳ್ಬೇಕಾ? ಯಾ ಎಷ್ಟು ಎಷ್ಟು ನೋಡೋದು ನೀನು? ನಾನು ಸುಮ್ನೆ ಏನೋ ತಿಳಿ ಸಾಯ್ತೆ ಅಂದ್ರ ಕೆರೆ ಮಾಡಕ್ ಹೊಟ್ಟಿದ್ಯಾ? ಮೈಸೂರು ಕೆರೆಯಲ್ಲಿ ಮೂವತ್ತೈದು ಕೋಟಿಗೆ ಹತ್ತು ಹದಿನೈದು ಕೋಟಿ ತಿಂದು ಹಾಕಿದ್ಯಾ. ಇದನ್ನ ಯಾರು ಕೇಳೋರಿಲ್ಲ. ನಾನ್ ಸುಮ್ನೆ ಬಿಟ್ಟಿದ್ದೀನಿ. ನಾನು ಕೋರ್ ರಾಜಕಾರಣಿ ಅಲ್ಲ. ದಿನ ಬಂದಲ್ಲಿ ಏನೋ ಏಸ್ಗೆ ಬಿದ್ದದೆ, ದಿನ ಅಲ್ಲಿ ಸಾಯಕ್ಕೆ. ನಿನ್ ಹುಟ್ಟಿರೋದೇ ಅದಕ್ಕೆ. ಏನಕ್ಕ? ಊಟ ತಿನ್ನಕ್ಕಲ್ಲ. ಏನ್ ತಿನ್ನಕ್ಕ? ಅದನ್ನ ಹೇಳಕ್ಕಾಗಲ್ಲ. ಹೇಳಿದ್ರೆ ಅದನ್ನ ಫಜೀತಿ ಆಗ್ತದೆ. ಅದನ್ನ ತಿನ್ನಕ್ಕೆ ಹುಟ್ಟಿರೋದು ನೀನು. ನಿನ್ನ ವೆಚ್ಚ ಮಾಲೂರಲ್ಲಿ ತಿಳ್ಕೊಬೇಕಂದ್ರೆ ಈ ಮಾರ ಬೇಷ ಹಾಕೊಂಡು ಹೋಗಾರಂತೆ ಮಾರ ಮೊದಲ ಕಾಲದಲ್ಲಿ. ಒಂದ್ ಐದ್ ನಿಮಿಷ ಟೀ ಅಂಗಡಿ ಹತ್ರ ನಿಂತ್ಕೊಂಡು ನೀನ್ ಏನೇನ್ ಮಾತಂತಾರೆ ಜನ. ಹಾ, ಏಕ್ ವಚನದಲ್ಲಿ ಮಾತಾಡ್ತೀಯಾ? ಹಿಂಗ್ ಮಾತಾಡ್ಬೇಕಲ್ಲ ನಿನ್ಗೆ? ದಿನ ಮಾತಾಡ್ತೀನಿ ಬಾ. ಇವತ್ತು ಹೇಳ್ಬಿಟ್ಟು ಹೋಗಿರ್ತೀನಿ, ನಾಳೆ ಶುರು ಮಾಡು. ನೀನ್ ಅದ್ ಯಾರು ಸಣ್ಣ ಪಣ್ಣ ಹುಡುಗನ್ ಬಿಡ್ತೀಯ, ಅವ್ರಿಗೆ ಹೇಳ್ತಾ ಇದ್ದೀನಿ ಹುಷಾರು, ನಿಮ್ದೆಲ್ಲ ರೆಕಾರ್ಡ್ ಇರ್ತದೆ. ಇವನು ಲೂಟಿ ಮಾಡೋದಕ್ಕೋಗಿ ನೀವು ಬರಕ್ ಹೋಗ್ಬೇಡ್ರಿ, ನೀವು ತಗಲಾಕೊಂಬೇಡ್ರಿ ನಮ್ಮ ಹತ್ರ. ಇವನಿಗೆ ಬರೀ ಕೌಂಟಿಂಗ್ ಹಾಕಿರೋದಕ್ಕೆ ಇಷ್ಟು ಉರಿ. ಇವನಿಗೆ ನೋವಾ? ನಮ್ಗೆ ಆಗಿರೋದು ನಮ್ಗೇನು ಅನುಮಾನ ಇತ್ತು, ನಾವು ಕೋರ್ಟ್ಗೆ ಹೋಗಿದೀವಿ. ಅದಕ್ಕೆ ಇವನು ನನಗೆ ಹುಚ್ಚಿಡ್ದದಂತೆ. ಇವನು ಹುಚ್ಚು ಬಿಡ್ತೀನಿ ನಂಗೆ ಅನ್ನೋದು. ಬೆಳಗ್ಗೆ ರಾತ್ರಿ ಬೆಳಗ್ಗೆ ಬಿ ಪಿ ಶುಗರ್ ರೈಸ್ ಆಗಿ ಬೆಳಗ್ಗೆ ಸಾಯ್ತಾವನೆ. ಎಂ ಎಲ್ ಎ ನೀನು ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಆಗಿದ್ಯಾ?
ತಿಳ್ಕ ನಂಜೇಗೌಡ, ಕಾಂಗ್ರೆಸ್ ಅನ್ನ ವೆಂಟಿಲೇಟರ್ ಇದೆ ನೀನು, ತೆಗೆದಿದ್ದು ಐದು ನಿಮಿಷ ಬದುಕಲ್ಲ ನೀನು. ಅಷ್ಟು ಭ್ರಷ್ಟಾಚಾರ ನೀನು ಮಾಡಿರೋದು. ಬೇಡ ಬೇಡ, ವಯಸ್ಸಲ್ಲಿ ದೊಡ್ಡವನು ಕುಲ್ದವನ್ ಬೇರೆ ಅಂತ ಗೌರವ ಕೊಟ್ಕೊಂಡು ಹೋಗ್ತಾ ಇದ್ದಷ್ಟು ಉಬ್ತೀಯಾ? ಬಾ ನಾಳೆ ಹುಡುಗರಿಗೆಲ್ಲ ಹೇಳ್ತೀನಿ, ದಿನ ಒಂದೊಂದು ವಿಡಿಯೋ ಮಾಡ್ರಿ. ಇವ್ನ್ ಏನ್ ಕೊಚ್ಚದಲ್ಲೇ ಮಾತಾಡ್ಸಿ, ಏನ್ ಮಾತಾಡ್ ಮಾಡೋಣ, ಇವ್ನ್ ಏನೇನ್ ಮಾಡ್ತಾನೆ ಮಾಡ್ಲಿ. ನೀನ್ ಮಾಡಿದ್ರೆ ಸಾವಿರ ವಿಡಿಯೋ ನೋಡತ್ತ ನಾಳೆ ಅಂದ್ರೆ ಏನ್ ಕೊಚ್ಚದಲ್ಲಿ ಮಾತಾಡ್ತೀಯಾ ನನ್ನ ಮೇಲೆ? ನಾವು ಗೌರವಕ್ಕೆ ಬದುಕಿರೋದು, ನಿನ್ನಂಗೆ ಈ ದುಡ್ಡುಗೋಸ್ಕರ ಸಾಯಕ್ಕೆಲ್ಲ ಬಂದಿರೋದು ನಾನು. ನೀನು ಯೋಗ್ಯತೆಗಷ್ಟು ಬೆಂಕಿ ಹಾಕ್ತು, ಆ ಕಾಂಗ್ರೆಸ್ ಇದನ್ನು ಹಾಳು ಮಾಡಿಕ್ಕಿದೆ, ಕಾಂಗ್ರೆಸ್ ಇಮೇಜ್ ಹಾಳು ಮಾಡಿಕ್ಕಿದ್ಯಾ. ನೀನ್ ನನ್ನ ಎಂ ಎಲ್ ಎ ಮಾಡ್ದ, ಏನಾಗರಾಜ್ ಅವ್ರ ಜೊತೆ ಇದ್ದೆ, ಅವ್ರ ಕೈ ಕೊಟ್ಟೆ. ಇವತ್ತು ಕೆ ಎಚ್ ಮುನಿಯಪ್ಪನವ್ರನ್ನ ಕಾಲು ಪಾದ ಪೂಜೆ ಇಟ್ಕೊಂಡು ಮಾಡ್ಬೇಕು. ಅವ್ರ ಸೀಟ್ ಕೊಡ್ಸಿದಕ್ಕೆ ನೀನ್ ಎಂ ಎಲ್ ಎ, ಇಲ್ಲ ಅಂದ್ರೆ ಏನು ಇಲ್ಲ, ಅವ್ರ ಕುಯ್ಕಿದೆ ನಾಮ. ನನಗೆ ನೀನು ಜೈಕಾರಕ್ಕೆ ನನ್ನ ಜೊತೆ ಓಡಾಡ್ತಾ ಇದ್ದಿದ್ದು, ಕಾಲು ಹಿಡ್ಕೊಳಕ್ ಬಂದಿದ್ದೆ ಗ್ಯಾಪ್ಕದ ಸಪ್ತಮ ಗುಟ್ಟದ ಮೇಲೆ ಕಾಸು ಶಾರ್ಟೇಜ್ ಇದ್ದಿದ್ದಕ್ಕ ವಿಡಿಯೋ ಏನೋ ಕಳಿಸ್ತೀನಿ. ಆ ನೀನ್ ನನ್ನ ಎಂ ಎಲ್ ಎ ಮಾಡ್ದ, ಮಾಲೂರು ತಾಲೂಕಿನ ಜನ ನನ್ನ ಎಂ ಎಲ್ ಎ ಮಾಡಿರೋದು. ನನ್ನ ಏ ಗಂಡಗಳ, ನಿನಗೆ ಆದ್ರೆ ಕಾಂಗ್ರೆಸ್ ಪಕ್ಷ ಬೇಕು, ನನಗೆ ಮಂಜುನಾಥ್ ಗೌಡ ಅಂತಾನೆ ಬ್ರ್ಯಾಂಡ್ ಮಾಡಿಕ್ಬಿಟ್ಟಾರ ಮಾಲೂರು ತಾಲೂಕ್ ಜನ. ನಾನು ಎಲ್ಲೋದ್ರು ನಾನು ಎಲ್ಲೋದ್ರು ಬರ್ತಾರೆ, ನೀವು ಹೋಗ್ ಕಾಂಗ್ರೆಸ್ ಬಿಟ್ಟು ಹೋಗಿ ನಿಮ್ ಮನೆ ತೆಗೆ ಯಾರು ಬರ್ತಾರೆ ನೋಡೋಣ. ನಾಯಿ ನಾಯಿ ಕೂಡ ಇರಲ್ಲ. ನಿಂದೆಲ್ಲ ಬಿಲ್ಡಪ್ಗಳು. ನೀನ್ ಎಂ ಎಲ್ ಎ ಅದು ಮನೆ ತಗ ಜನ ಬರಲ್ಲ, ನಮಗ್ ಗೊತ್ತದೆ. ನೀನ್ ಆ ಪಾಪ ಉಣ್ಸ್ಕೋಟೆ ಅವ್ರನ್ನ, ಆ ಕಲ್ಲುಗಳವ್ರನ್ನ ಡೈಲಿ ಫೋರ್ಸ್ ಮಾಡೋದು, ಬ್ಲ್ಯಾಕ್ ಮೇಲ್ ಮನೆ ತಗ ಬಂದೋಗಕ್ಕೆ ಯಾರು ಬರಲ್ಲ. ಈ ಆಫೀಸರ್ಗಳನ್ನ ಕರ್ಸ್ಕೊಳ್ಳೋದು, ಬಿಲ್ಡಪ್ಗಳು ಕೊಡೋದು. ನಿನ್ನಿಂದ ಎಲ್ಲಿ ಬರ್ತಾರೆ ಜನ? ಒಂದು ಫೋನ್ ಮಾಡಿಲ್ಲ. ನಾನು ಹೇಳ್ತಾ ಇದ್ದೀನಿ, ಮಾರಮ್ಮನ ಮೇಲೆ ಆಣೆ ಇಟ್ಟು ಹೇಳ್ತೇನೆ, ಇವತ್ತು ಒಂದು ಫೋನ್ ಯಾವ ಲೀಡರ್ಗೂ ನಾನು ಮಾಡಿಲ್ಲ. ನಮ್ಮ ಅಧ್ಯಕ್ಷರು ಹುಡುಗರು ಪ್ರೆಸ್ ಮೀಟ್ ಅಂದಿದ್ದಕ್ಕೆ ಹಿಂಗ್ ಸೇರ್ಯಾರೆ. ನಾನೇನಾರ ಮನೆ ಮನೆಗೂ ಬನ್ರಿ ಅಂತ ಹೇಳಿದ್ರೆ ನೇಪಾಳದಾಗ ಆಗ್ತಾರೆ. ನಿಜಗಡ ನೇಪಾಳ ವ್ಯಾಪಿಸ್ಕ ನೋಡ್ಕ, ನೀನ್ ಅದೇ ಲಿಸ್ಟ್ ಆಗಿರೋದು. ಆ ಮುನ್ಸ್ಕೋಟೆ ಒಂದು ಕಲ್ಲು ಹಾಕ್ಬಿಡ್ತಾರೆ ನಿಮ್ಗೆ. ದಿನಾ ಹಿಂಸೆ ಕೊಡೋದು. ಅವ್ರ ಪಾಡವ್ರು ಅವ್ರ ಪಾಡವ್ರು ಕಲ್ಲು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರೆ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಹಿಂಸೆ ಕೊಡೋದು, ಇದು ಒಂದ್ ಕೆಲಸ. ಎಷ್ಟು ಹೇಳೋದು ನಾವು? ಏಳು ಏಳು ವರ್ಷ ಆಗಿದೆ ಪತ್ರಕರ್ತರಲ್ಲಿ ನಮ್ಮ ಹಿರಿಯರೆಲ್ಲ ಬಂದು ಒಬ್ಬಂದಿನ ಒಂದು ಒಂದಿನ ನಾನು ಮಾತಾಡಿದ ದೂರಾಂಕಾರವಾಗಿ. ಅದೇ ಕೋಡಳ್ಳಿ ಫ್ಯಾಮಿಲಿಲಿ ಇವನಿದ್ದಕ್ಕೆ ಎಂ ಎಲ್ ಎ ಆಯ್ತಂತೆ. ಏಯ್ ಥೂ ನಿನ್ನ, ನಾವ್ ಎಂ ಎಲ್ ಎ ಆಗ್ಲಿ ಆಗದೆ ಇರ್ಲಿ, ನಮ್ಮ ಮನೆ ಹತ್ರ ಐನೂರು ಜನ ಇರಬೇಕು, ಬೆಳಗ್ಗೆ ಟೀ ಕುಡಿಲೇಬೇಕು. ಆ ನಿನ್ಕ ಎಂ ಎಲ್ ಎ ಅನ್ನ ಇನ್ನು ಎಂ ಎಲ್ ಎ ಹಸಿಂದು ಅಂತ ಆಗಿದ್ದಕ್ಕೇನೆ ಗೋಮಾಲದಾಗ ದುಡ್ಡು ಇಸ್ಕೊಂಡಿದ್ದೆ, ಎಲ್ಲ ಮನೆ ತಗ ತಿರುಗ್ತಾರ ಹೋಗಿ. ಅಯ್ಯೋ ಹೊಟ್ಟಾತ ನೀನು ದುಡ್ಡು ಇಸ್ಕೊಂಬಿಡ ವಾಪಸ್ಸು ಅಂತ. ಗೋಮಾಳ ಎಲ್ಲೆಲ್ಲಿ ಬಿಟ್ಟಿದ್ಯಾ ನೀನು? ಯಾವ್ದನ್ ಬಿಟ್ಟಿದ್ಯಾ? ಮಾಲೂರು ತಾಲೂಕು ಜನ ರೊಚ್ಚಿಗೆದ್ದೆ ನೇಪಾಳದಾಗ ಮಾಡ್ದಂಗೆ ಮಾಡಿದ್ರೆ ನೀನು ಹೋಗೋದು. ನೀನು ಮಾಡಿರೋ ಹಾಲು ಹಗರಣ ಮಾಡಿದ್ಯಲ್ಲ, ನಾಲ್ಕು ಗಂಟೆ ರಾತ್ರಿ ಎತ್ತಾರೆ ಹೆಣ್ಮಕ್ಳೆಲ್ಲ ಎದ್ದಿ ಹಾಲು ಕರ್ದಿ ಅವರ ಒಂದು ಜೀವನನೇ ಮುಡುಪಾಗಿಟ್ಟಿ ಆ ಹಾಲನ್ನ ಕರೆದು ಮಾಡಿದ್ರೆ ನೀನ್ ಅಲ್ಲೂ ತಿನ್ನಕ್ ಹೋಗ್ಬೇಕಾ? ಆ ಶಾಪ ನಿನ್ ತಟ್ಟೆ ತರ್ತದೆ, ನಿನಗಲ್ಲ ನಿನ್ನ ವಂಶಕ್ಕೆ ತರ್ತದೆ. ಏನೇನಾಗಿ ಸಾಯ್ತೀರಿ ನೀವೆಲ್ಲ ನೋಡಿ ನಳಿ ನಳಿ ಹೋಗ್ತೀರಿ ನೀವು. ಸದ್ದಾಮ್ ಹುಸೇನ್ ಗಡಾಪಿ ಹೆಂಗ್ ಹೆಂಗ್ ಬರ್ತಾ ಹಂಗೆ ಸಾಯೋದು ನೀವೆಲ್ಲ. ಯಾವ ಹಾಲು ದುಡ್ಡು ತಿಂತೀರನಾ? ಹಿಂಗ್ ಮಾತಾಡ್ಬೇಕಲ್ಲ ನಿಮ್ ಖುಷಿ ಅಲ್ಲ ನಂಜಗಳು, ಹಿಂಗೆ ಮಾತಾಡ್ಬೇಕು ನಿಂಗೆ. ಒಂದು ದಿನ ಏಳು ವರ್ಷ ನಾನು ಸೋತಾಗಿಂದ ನಾನು ಗೆದ್ದಾಗೂ ಅಷ್ಟೇ ಶಾಸಕರಂತ ಹೇಳಿದ್ದೀನಿ, ಇಲ್ಲ ನಂಜೇಗೌಡರು ಅಂತ ಬಾಯಿಗೆ ಬಂದಿಲ್ಲ ಬಿಡ್ರಿ. ಸುಮ್ ಸುಮ್ನೆ ಲೈವ್ ಅಂತೆ, ಅದೇನೋ ಹುಚ್ಚು ಇವನ್ ಗೆದ್ದಿರೋ ಹುಚ್ಚು ನಮ್ಮ ಹುಡುಗರ್ಕ ಪಟಾಕಿಗಳು ಅವ್ರ ದುಡ್ಡ ಹೊಡಿತು, ಅವ್ರ ದುಡ್ಡಿಗೆ ಹೊಡೆಯೋದು. ನಾನ್ ಕಾಸು ಕೊಡ್ತೀನ, ನೀನ್ ಕಾಸು ಕೊಡ್ಬೇಕಾ? ನಮ್ಮ ಹುಡುಗರು ನಾನಂದ್ರೆ ಹುಚ್ಚು, ಕರೆಕ್ಟಾ? ನಿಜ ಹೊಡಿ ದಿನ ಹೊಡ್ಕೊಂತೀನಿ, ನಿಂಗೆ ನೋವಾ? ಎಲೆಕ್ಷನ್ ಕೌಂಟಿಂಗ್ ಹೊಡಿತೀರಿ, ಬೇಜಾರಾದ ಹೊಡಿತೀರಿ, ನೋಡ್ಕೊಂಡೆ ಹೊಡಿತೀರಿ. ನಿಂಗೆ ನಿಂದ ನಿನ್ನಂಗೆ ಕಳ್ತನ ಮಾಡಿ ಇಲ್ಲಿ ಲೂಟಿ ಮಾಡಿರೋ ದುಡ್ಡಲ್ಲ. ಆ ಹುಡುಗರು ಎಲ್ಲ ಹೊಡಿತಾರಲ್ಲ ಪಟಾಕಿ, ಅವ್ರವ್ರು ಐದನೈದು ಸಾವಿರ ಇಪ್ಪತ್ತು ಸಾವಿರ ಸಂಬಳಕ್ಕೆ ದುಡ್ದು ಮಾಡಿರೋ ದುಡ್ಡಲ್ಲಿ ನಾನು ಹೊಡೆಯೋದು ಪಟಾಕಿ. ಅವರು ವಿಶ್ವಾಸದ ಪಟಾಕಿ, ಹೆಚ್ಚಿನ ಪಟಾಕಿ ಅದು. ನಿನ್ನಂಗೆ ಇದು ಪಿ ಆರ್ ಪಟಾಕಿಗಳೆಲ್ಲ ಅವೆಲ್ಲ ತೋರಿಸ್ಕೊಳ್ಳೋ ಪಟಾಕಿ ಎಲ್ಲ. ನೀನು ಹೆಂಗ್ ನೀನ್ ಎಂತವನು ಅಂದ್ರೆ ನನಗ್ ಕೈ ಕೊಟ್ಟೆ, ನನ್ನ ಹತ್ರ ಬೇಡ ಬೇಡ ನೀನ್ ಗಬ್ಬತ್ತು, ನಿನ್ನ ಹತ್ರ ಕೂಡ ಬೇಡ ನನ್ಗೆ. ಕೆ ಎಚ್ ಮುನಿಯಪ್ಪನವ್ರ ಕೈ ಕೊಟ್ಟೆ, ದೇವರಂತ ಮನುಷ್ಯ. ಇವತ್ತು ಇವನೇನೋ ಉಳ್ದವನೇ ಎಂ ಎಲ್ ಎ ಆಗದಂದ್ರೆ ಕೆ ಎಚ್ ಮುನಿಯಪ್ಪ ಕಾರಣ. ಅಂತವ್ರ ಕೈ ಕೊಟ್ಟೆ ನೀನು, ಜೈಲ್ಗೆ ಹೋಗೋ ತಪ್ಪಿಸಿದ್ರು ಕೆ ಎಚ್ ಮುನಿಯಪ್ಪ ನಿನ್ಗೆ. ಅದನ್ನ ಹಾಳು ಮಾಡಿದ್ರೆ ಅವ್ರಿಗೂ ಕೈ ಕೊಟ್ಟೆ. ನೀನ್ ಏನ್ ಗೊತ್ತಾ ಎಲ್ಲಿ ನಡೀತದ ಇವಾಗ ಕನ್ಫ್ಯೂಷನ್ ತಂದ್ಬಿಟ್ಟಾನೆ. ಡೆಪ್ಟಿ ಸಿ ಎಂಗೆ ಸಿ ಎಂಗೆ ಇವ್ನು ಯಾರು ಬೇಡ ಅಂತ ಅವ್ರಿಗಿಬ್ರಿಗೂ ಕನ್ಫ್ಯೂಷನ್. ಅಲ್ಲೂ ಎಸ್ ಅಂತಾನೆ, ಇಲ್ಲೂ ಎಸ್ ಅಂತಾನೆ. ನೆಕ್ಸ್ಟ್ ಯಾರು ಸಿ ಎಂ ಮಾಡ್ತಾರೋ ಅವ್ನ ಕಡೆ ಇವನು. ಇವ್ನು ಮಾಡ್ರೆ ಕಳ್ತನಗಳು, ಲೂಟಿಗಳು ಎಲ್ಲ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ಯಾ? ಬಿಟ್ಟು ಬಿಟ್ಟು ಹಿಡಿತೀರಿ ನಿನ್ನ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವನು ಮಾತು ನಂಬ್ಕೊಂಡೆ ಮಾಡಿದಿರಿ ನೀವು.
ನಾನು ಯಾರು ಹೋಗ್ಬೇಡ್ರಿ, ಮೀಡಿಯಾ ಮುಂದೆ ಹೋಗ್ಬೇಡ್ರಿ, ಅಧ್ಯಕ್ಷರಿಗೆ ಅವ್ನ್ ಸುದ್ದಿನೇ ಎತ್ತಬೇಡ್ರಿ, ಬಿಟ್ಬಿಡ್ರಿ, ಕಳ್ಳೋಗ್ಲಿ ಅಂತ ಬಿಟ್ಟಿದ್ದೆ. ಎಷ್ಟು ತಡ್ಕಳ ಆ ಒಂದ್ಸಲಿ ಎರಡ್ ಸಲಿ ಸುಮ್ನೆ ಯಾವನ ಅವ್ನಿಗೆ ಏನಂತ ಕಿಕ್ಕು ಅಂದ್ರೆ ಅವನು ಇವನು ಅಂದ್ಬಿಟ್ಟ ಮನೇಲಿ ಮಲ್ಕೊಂಬಿಡೋದು, ಅದೇ ಒಂದ್ ಕಿಕ್ಕು. ಅದು ಬೈ ಬೈ ಬಾಗಿ ಒಂದೇ ಅಲ್ಲ ಎರಡ್ ಸಲ ಅನ್ನೋದು, ಜಾಸ್ತಿ ಅನ್ನಲ್ಲ. ಈಗ ಎಣಿಸ್ಕ್ಯಾ ಎಷ್ಟ್ ಸತಿ ಹೇಳಿದ್ದೀನಿ ಅಂತ ಕಿಕ್ ತಗ, ಚೆನ್ನಾಗಿ ಮಲ್ಗು, ನಿದ್ದೆ ಬರ್ತದೆ ಇವತ್ತು ಚೆನ್ನಾಗಿ. ಆ ಎಲ್ಲ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎಗಳದ್ದು ಫೋನ್ ನಂಬರ್ ತಗೊಂಡು ಒಂದು ವಾಟ್ಸ್ಆಪ್ ಗ್ರೂಪ್ ಮಾಡಿ ಮಾಲೂರಾಗಿ ಏನೇನ್ ಮಾಡ್ಯಾನೆಲ್ಲ ದಿನ ಅದೇ ಕೆಲಸ ಮಾಡ್ತೀನಿ. ಹೋಗ್ ನಾಳೆ ವಿಧಾನಸೌಧ ತಲೆ ಎತ್ಕೊಂಡು ಗೌರವ ಮಾಲೂರ್ ಜನಕ್ಕೆ ಅವಮಾನ ಮಾಡಿದಾಗ ಇವ್ನು ಅವಮಾನ ಮಾಡಿದೆ ಅಲ್ವಾ? ಮಾಲೂರ್ ಜನ ಓಟ್ ಮಾಡ್ಯಾರೆ. ಆ ಏನು ಅತಿ ಮಿತಿ ಇಲ್ಲ ಇವ್ನಿಗೆ ಮಾತಾಡಕ. ಏನೋ ಮಾತಾಡಿದ್ದೀನಿ ಇದುವರೆಗೆ ಎಲ್ಲಾರು. ಇವಾಗ ದುರಂಕಾರ ಅವನಿಗೆ, ಅಧಿಕಾರದ ಮದ, ದುಡ್ಡನ್ನು ತಿಂತಾ ಇದ್ರೆ ನೀವು ಯಾರು ಅಡ್ಡಾಗ್ತಾ ಇಲ್ಲ ಅಲ್ಲ, ಕೇಳೋರಿಲ್ಲ ಅಂತ. ಆ ಕಾಂಗ್ರೆಸ್ ಸರ್ಕಾರನೇ ಹೆಂಗಾಗ್ಬಿಟ್ಟದೆ. ಲೂಟಿ ಮಾಡಿ ವಾಲ್ಮೀಕಿ ಹಾಕೊಂಡ್ರಿ ನೂರ ಎಂಬತ್ತು ಕೋಟಿನ ಗೌರ್ಮೆಂಟ್ ದುಡ್ಡನ್ನ ಎತ್ಕೊಂಡು ಹೋದ್ರು ಕೇಳೋರಿಲ್ಲ. ದಿನ ಬೆಳಿಗ್ಗೆ ಸಾಯಂಕಾಲ ತಹಶೀಲ್ದಾರ್ಗಳಿಗೆ ಎಪ್ಪತ್ತೈದು ಲಕ್ಷ, ಸರ್ಕಲ್ ಇನ್ಸ್ಪೆಕ್ಟರ್ಗಳಿಗೆ ಮೂವತ್ತೈದು ಲಕ್ಷ ಫಿಕ್ಸ್ ಮಾಡ್ಬಿಟ್ಟಾರ್ರಿ. ಟ್ರಾನ್ಸ್ಫರ್ಸ್ಗೆ ಡಿ ಸಿಗೆ ನಾಲ್ಕು ಕೋಟಿ, ಎ ಸಿಗೆ ಮೂರು ಕೋಟಿ. ಅವ್ರು ಎಲ್ಲಿ ಕೆಲಸ ಮಾಡೋದು? ಅಧಿಕಾರಿಗಳ ಹತ್ರ ಹೆಂಗ್ ಕೆಲಸ ಮಾಡಿಸ್ತೀರಿ? ಎ ಡಿ ಸಿಗೆ ಒಂದ್ ರೇಟು. ನಿಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ, ಬುಧವಾರ ಬರ್ತೀನಿ, ಎಲ್ಲ ಅಧಿಕಾರಿಗಳದ್ದು ಒಂದೊಂದು ರೇಟ್ ಐತೆ, ಆ ರೇಟ್ ನ ರಿಲೀಸ್ ಮಾಡ್ತೀನಿ. ನಮ್ಮ ಜಿಲ್ಲಾ ಅಧಿಕಾರಿಗಳು ಅವ್ರವ್ರಿಗೆ ಎಷ್ಟೆಷ್ಟು ಕೊಟ್ಟು ಬಂದವ್ರೆ ದುಡ್ಡು ಅನ್ನೋದನ್ನ ಒಂದು ಲಿಸ್ಟ್ ಮಾಡಿ ಹಾಕ್ತೀನಿ. ಅವ್ರು ಹೆಂಗ್ ಕೆಲಸ ಮಾಡಕತ್ತದೆ? ನಮ್ಮಂತ ಭ್ರಷ್ಟ ರಾಜಕಾರಣಿಗಳಿಗೆ ದುಡ್ಡು ಕೊಟ್ಟು ಅವ್ರೆಲ್ಲ ಹೆಂಗ್ ಮಾಡಕತ್ತ? ಕೆಲಸ ಮಾಡಕ್ ಆಗೋದೇ ಇಲ್ಲ. ತಹಶೀಲ್ದಾರ್ಗೆ ಐವತ್ತು ಲಕ್ಷ ಎಪ್ಪತ್ತೈದು ಲಕ್ಷ ಕೊಟ್ಟು ಬಂದ್ರೆ ಇನ್ ಏನ್ ಅದನ್ನೆಲ್ಲ ಇಡ್ ತಿನ್ನಾಕ್ಬೇಕು. ಅವ್ರು ಹತ್ತು ಕೋಟಿ ಮಾಡೋ ತನಕ ನಿದ್ದೆ ಮಾಡೋದು. ಟೌನ್ ಪ್ಲಾನಿಂಗ್ ಎಕರೆಗಿಷ್ಟು ಅಡಿಗಿಷ್ಟು ಗೋಮಾಳಗಳಲ್ಲಿ ಬರ್ಕೊಂಬಿಟ್ಟವ್ ನೀವು, ಗೋಮಾಳಗಳಲ್ಲಿ ಬರ್ಕೊಂಬಿಟ್ಟವನೆ. ಏನು ಒಂದು ಮಿತಿ ಬೇಡ, ಅತಿ ಮಿತಿ ಬೇಡ. ಆ ಹೇಗೆ ಆ ಖಾತೆ ಮಾಡ್ರಿ. ಹೊಸ ದಂಧೆ, ಹೊಸ ದಂಧೆ. ಒಂದು ಪ್ರಾಜೆಕ್ಟ್ ಯಾರೋ ಒಂದ್ ಐವತ್ತು ಎಕರೆ ಜಮೀನ್ ತಗಂತಾವ್ರೆ ಅಂತ ಇಟ್ಕೊಂಡು ಇಂಡಸ್ಟ್ರಿಯಲಿಸ್ಟ್ ಅಲ್ಲಿ ಇದು ಅಲ್ಲಿ ಪೂರ್ತಿ ರೆಕಾರ್ಡ್ಸ್ ಏನಿರ್ತದೆ ರೆಕಾರ್ಡ್ ರೂಮ್ ಅಲ್ಲಿ ಪೋಡಿ ಆಗಿರಲ್ಲ ಜಮೀನುಗಳು, ರೆಕಾರ್ಡ್ ರೂಮ್ಸ್ ಅಲ್ಲಿ ಇರೋದು ಎತ್ಕೊಂಡ್ಬಿಡ್ತಾನೆ, ಇವನ್ ಮನೇಲಿ ಇಟ್ಕೊಂಡ್ಬಿಡ್ತಾನೆ. ಕೇಳಿದ್ರೆ ಮಿಸ್ಸಿಂಗ್ ರೆಕಾರ್ಡ್ಸ್ ಅಂತಾನೆ. ಜಮೀನ್ ತಗೊಂಡಿರೋನು ಯಾರೋ ಇನ್ವೆಸ್ಟರ್ಸ್ ಇವನ್ ಹತ್ರ ಹೋಗ್ಬೇಕು, ಇವನ್ ಹೋಗಿ ದುಡ್ಡು ಕೊಟ್ಟ ಮೇಲೆ ರೆಕಾರ್ಡ್ಸ್ ವಾಪಸ್ ಬರ್ತದೆ. ಇಲ್ಲಾಂದ್ರೆ ಮಿಸ್ಸಿಂಗ್ ರೆಕಾರ್ಡ್ಸ್ ಮಾಡೋದು. ಇದು ಹೊಸ ದಂಧೆ, ಯಾರಿಗೂ ಗೊತ್ತಾಗಲ್ಲ. ಪಿ ನಂಬರ್ಗಳಿರೋ ಕಡೆ ಚಿತ್ನಾಯಕನಹಳ್ಳಿ ಮಾಡ್ತಾನೆ, ಕಲ್ಲಳ್ಳಿ ಇದು ಲಕ್ಕೂರು ಏನು ರೆಕಾರ್ಡ್ಸ್ ಅಲ್ಲಿ ಎತ್ಕೊಂಡ್ಬಿಡೋದು, ಇವನೇ ಮಿಸ್ಸಿಂಗ್ ರೆಕಾರ್ಡ್ಸ್ ಅಂತ ಹೇಳೋದು. ಆಮೇಲೆ ಒಬ್ಬ ಬ್ರೋಕರ್ನ ಬಿಡ್ತಾನೆ, ಅದ್ರಲ್ಲಿ ಒಂದಷ್ಟು ಜನ ಉಟ್ಕೊಂಡವ್ರೆ. ಆ ಬಿಲ್ಡರ್ ಹತ್ರ ಹೋಗಿ ಅಪ್ಪ ರೆಕಾರ್ಡ್ಸ್ ಕೊಡ್ತಾರೆ, ನಿಂಗೇನು ತೊಂದರೆ ಇಲ್ದಂಗೆ ಮಾಡ್ತಾರೆ, ಅವ್ರನ್ನೇನೋ ನೋಡೋನು. ಹತ್ತು ಎಕರೆ ತೊರ್ನಹಳ್ಳಿ ಬಂಡೆ ಹೊಸೂರು ಹತ್ತು ಎಕರೆ ಯಾರಿಗೆ ವೇರ್ ಹೌಸ್ಗೆ ಗೌರ್ಮೆಂಟ್ ಜಮೀನ್ ಮಾಡ್ಕೊಬಿಟ್ಟಾರೆ. ಎತ್ತಿಸ್ತೀನಿ, ಎಷ್ಟು ದಿನ ಇಟ್ಕೊಂಡ ಬಿಡಕತ್ತದ ಗೋರ್ರಿವೆ. ಯಾವ ಯಾವ ಯಾವ್ದು ಮಾಡೋನ್ ಎಲ್ಲಾ ಮಾಹಿತಿ ಇಟ್ಕೊಂಡಿದ್ದೀನಿ. ಇವತ್ತು ಹೋಗಿ ಸಿ ಎಂ ಹೇಳಿದ್ರು ಸಿ ಎಂ ಇವ್ರ ಮೇಲೆ ಆಕ್ಷನ್ ತಗೊಳ. ಕಾಂಗ್ರೆಸ್ ಎಲ್ಲ ಸಂಸ್ಕೃತಿ ಇಲ್ಲ, ಅವ್ರು ಎಷ್ಟೇ ಲೂಟಿ ಮಾಡ್ಲಿ ಅವ್ರವ್ರ ಬಿಟ್ಕೊಡಲ್ಲ. ಯಾರನ್ನು ಇದುವರೆಗೂ ಲೂಟಿ ಮಾಡ್ದವನ್ನ ಕಾಂಗ್ರೆಸ್ ಪಕ್ಷ ರಾಜೀನಾಮೆ ಕೊಡ್ಸಿರೋದಾಗ್ಲಿ, ಅವನ್ ಉಗಿದು ಈಚೆ ತಳ್ಳಿರೋದಾಗ್ಲಿ ಮಾಡಲ್ಲ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಮಾರಕ ಇಂಥವ್ರೆಲ್ಲ ಇರೋದ್ರಿಂದ. ತಾತ್ಕಾಲಿಕವಾಗಿ ಐದು ವರ್ಷ ತಿನ್ಬೋದು, ತಾತ್ಕಾಲಿಕವಾಗಿ ಐದು ವರ್ಷ ತಿನ್ಬೋದು ಅಷ್ಟೇ ಇವನು. ಆಮೇಲೆ ಕಾಂಗ್ರೆಸ್ ಸರ್ಕಾರನೂ ಅಷ್ಟೇ, ನಾವು ನಮ್ಮ ನಮ್ಮ ಪಕ್ಷಕ್ಕೂ ಒಳಗಂಡಂತೆ ಮಾತಾಡ್ತೇವೆ.
ಬಸ್ ಸ್ಟ್ಯಾಂಡ್ ಪ್ರಾವಿಷನ್ನೇ ಇಲ್ಲ ನಮ್ಮ ಕಳ್ಳಷ್ಟು.
ನಮ್ಮ ಪಕ್ಷಕ್ಕೂ ಒಳಗೊಂಡಂತೆ ಮಾತಾಡ್ತಾ ಇದ್ದೀನಿ. ಭ್ರಷ್ಟಾಚಾರ ಹಿಂಗೆ ಮುಂದುವರ್ಸ್ಕೊಂಡು ಹೋದ್ರೆ ನಾವು ರಾಜಕಾರಣಿಗಳು ನಮ್ಮ ದೇಶಕ್ಕೆ ಉಳಗಾಲ ಇಲ್ಲ. ಸನ್ಮಾನ್ಯ ಮೋದಿ ಅವರು ಇರೋ ತನಕ ಒಂದು ಬಲಿಷ್ಠ ರಾಷ್ಟ್ರ ಕಟ್ಟಬೇಕು ಅಂತ ಅವ್ರು ಕನ್ಸು ಕಟ್ಕೊಂಡು ಹೋಗ್ತಾರೆ. ನಾವೆಲ್ಲ ಭ್ರಷ್ಟಾಚಾರ ಇದೇ ಮಾಡಿ ಏನಕ್ಕೆ ಎಂ ಎಲ್ ಎಗಳಾಗೋದು ನಾವು? ಕೇಳಿದ್ರೆ ಎಲೆಕ್ಷನ್ ದುಡ್ಡು ಕೇಳ್ತೇವೆ, ಅದಕ್ಕೆ ಮಾಡೋದು ಅಂತ. ಎಷ್ಟು ಕೇಳ್ತೀರಿ ಎಲೆಕ್ಷನ್ಗೆ? ಆಮೇಲೆ ಇನ್ನೆಷ್ಟು ಬೇಕು? ನಾಮಿನಲ್ ಆಗಿ ಕಾಂಟ್ರಾಕ್ಟರ್ಗಳ ಹತ್ರ ತಿನ್ಸೋತ್ರೆ ಸಾಕು. ಇವೇನು ತಹಶೀಲ್ದಾರ್ ಎಲ್ಲಾರ ಹತ್ರ ತಿನ್ಬಿಟ್ರೆ ಜನ ಬದುಕದ ಹೆಂಗೆ? ನಮ್ಮ ಮಾಲೂರು ಜನತೆಗೆ ನಿಮ್ ಮುಖಾಂತರ ಮಕಾತ್ ಮಾಡ್ತೀನಿ, ನೀವೆಲ್ಲ ರೆಚ್ಚೆದ್ದಿ ನೇಪಾಳ ಮಾಡ್ದಂಗ್ ಮಾಡ್ಬೇಕು ಅವ್ರಿಗೆ. ಏನ್ ದಂಧೆ, ಒಂದೊಂದು ವರ್ಷ ಲೇಔಟ್ಸ್ ಎಲ್ಲಿ ನಡೀತಾವೆ ಅಲ್ಲಿ ಪಿ ಡಿ ಒಳಗೆ ಒಂದು ರೇಟು. ಅವ್ರೇನು ಹೇಳ್ತಾ ಇದ್ರೆ ನನಗೆ ತಲೆ ಕೆಟ್ಟೋಗಿದೀವಿ, ಮಾತಾಡಕ್ ಹೋಗ್ಬೇಕು. ದಯವಿಟ್ಟು ಸಾಕು ನೋಡಿ, ಸಾಕು ಅಂತಾರೆ. ಯಾಕೆ ಕಿವಿ ನೋವು ಬಂತು. ಇನ್ನು ಇಷ್ಟು ದಿನ ಬೈದಿರ್ಲಿ, ಇವಾಗ ಬೈದ್ಬಿಟ್ಟ ಅಂತ.